ಎಲ್ಲರಿಗೂ ನಮಸ್ಕಾರ. ನದಿ ಮೂಲ ಮತ್ತು ಋಷಿಯ ಕುಲವನ್ನು ಕೇಳಬಾರ್ದು ಅಂತಾರೆ. ಆದರೆ ನಾನಿವತ್ತು ನದಿಗಳ ಮೂಲ ಮತ್ತು ಅದರ ಪ್ರಾಮುಖ್ಯತೆ ಮತ್ತು ಮಾನವನು ಪ್ರಕೃತಿಯ ಒಂದು ಸಂಪನ್ಮೂಲವನ್ನು ನಮಗೆ ಅಂದರೆ ಮಾನವರಿಗೆ ಅನುಕೂಲವಾಗುವ ರೀತಿಯಲ್ಲಿ ಹೇಗೆ ಉಪಯೋಗಿಸಿಕೊಳ್ತಾನೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಮ್ಮ ಮುಂದೆ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ನನಗೆ ತಿಳಿದಷ್ಟು ಮಾಹಿತಿಯನ್ನು ಈ ವಿಡಿಯೋ ಮುಖಾಂತರ ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಇವತ್ತು ನಾವು ನೋಡಿದ್ದೀವಿ, ದಕ್ಷಿಣ ಭಾರತದಲ್ಲಿ ಹೆಸರಾದಂತಹ ಒಂದು ನದಿ ಅಂದರೆ tungabhadra ನದಿ ಅಂತ ನಾವು ಹೇಳ್ತೀವಿ. ಅಂದರೆ tungabhadra ನದಿ ಅಂತ ಅಂತ ನಾವು ಹೇಳಬೇಕು ಅಂದರೆ ಶಿವಮೊಗ್ಗ ಜಿಲ್ಲೆಯಿಂದ ಈ ಕಡೆ ಬರಬೇಕಾದ tungabhadra ಅಂತ ಹೇಳ್ತೀವಿ. ಅದರ ಅದಕ್ಕಿಂತ ಮುಂಚೆ ಅದು ಎರಡು ನದಿಗಳ ಒಂದು ಬೇರೆ ಬೇರೆ ನದಿಗಳು, ಅಂದರೆ ತುಂಗಾ ನದಿ ಬೇರೆ, ಭದ್ರಾ ನದಿ ಬೇರೆ. ಪಶ್ಚಿಮ ಘಟ್ಟಗಳ ದಟ್ಟವಾದ ಅರಣ್ಯದ ಮುಖಾಂತರ ಬರುವಂತಹ ನೀರು ಅಲ್ಲಿರುವಂತಹ ಗಿಡಮೂಲಿಕೆಗಳ ಮುಖಾಂತರ, ಅಂದರೆ ಅಲ್ಲಿರುವಂಥ ಆಯುರ್ವೇದಿಕ್ ಗುಣವನ್ನು ಹೊಂದಿದಂಥ ಗಿಡಮೂಲಿಕೆಗಳ ಮುಖಾಂತರ ಬರುವುದರಿಂದ ಆ ನೀರು ಹೆಚ್ಚು ಮನುಷ್ಯನಿಗೆ ಅನುಕೂಲ ಆಗ್ತದೆ ಅಂತ. ಅದಕ್ಕೆ ಒಂದು ಮಾತಿದೆ, ಏನು ಅಂದರೆ ಗಂಗಾ ಸ್ನಾನ ತುಂಗಾಪಾನ ಅಂತ. ಅಂದರೆ ಅರ್ಥ, ಗಂಗೆಯಲ್ಲಿ ಸ್ನಾನ ಮಾಡುವಂಥದ್ದು ತುಂಗೆಯ ನೀರು ಬಲು ಸಿಹಿಯಾದ ನೀರು, ಆರೋಗ್ಯಕ್ಕೆ ಒಳ್ಳೆ ನೀರು ಅಂತ ನಾವು ಹೇಳ್ತೀವಿ. ಅದಕ್ಕೆ ಹೇಳಿದ್ದು, ಕಾಡು ಬೆಟ್ಟಗಳಿಂದ ಬರುವಂತಹ ನೀರನ್ನು ಮನುಷ್ಯ ಅಣೆಕಟ್ಟು ಮಾಡಿಕೊಂಡು, ಅಂದರೆ ಕುಡಿಯಲು ಅನುಕೂಲ, ಒಂದು ಕಡೆ ಜನರಿಗೆ ಕುಡಿಯಲು ಅನುಕೂಲ ಆಗ್ತದೆ, ಇನ್ನೊಂದು ಕಡೆ ರೈತರಿಗೆ ಬೆಳೆಯನ್ನು ಬೆಳೆಯೋದಕ್ಕೂ ಅನುಕೂಲ ಆಗ್ತದೆ. ಅದರ ಜೊತೆಗೆ ಕಾರ್ಖಾನೆಗಳಿಗೆ ನೀರನ್ನು ಸರಬರಾಜು ಮಾಡಿ ಲಕ್ಷಾಂತರ ಜನ ಒಂದು ಉದ್ಯೋಗ ಅವಕಾಶಗಳು ಕೂಡ ದೊರೀತದೆ. ಯಾಕಂದರೆ ನೀರಿಲ್ಲ ಅಂದರೆ ಫ್ಯಾಕ್ಟ್ರಿಯಲ್ಲಿ ಯಾವುದೇ ಕೆಲಸಗಳು ನಡೆಯುವುದಿಲ್ಲ. ದುರಂತ ಅಂದರೆ ಆ ಫ್ಯಾಕ್ಟ್ರಿಯಿಂದ ಬರುವಂಥ ತ್ಯಾಜ್ಯವನ್ನು, ಅಂದರೆ ಅಲ್ಲಿರುವಂಥ ವೇಸ್ಟ್ನ ನದಿಗೆ ಹಾಕೋದ್ರಿಂದಲೇ ನೀ ನದಿಗಳು ಕಲುಷಿತವಾಗ್ತಿದೆ, ಅದರಲ್ಲಿ ಹೆವಿ ಮೆಟಲ್ಗಳು ಬರ್ತಾಯಿದೆ ಅನ್ನೋದೊಂದು ದುರಂತ. ನಾವು ನದಿಗಳಿಗೆ ಅಣೆಕಟ್ಟು ಕಟ್ಟದಿದ್ದರೆ ಅದು ಸಮುದ್ರದ ಪಾಲಾಗಿ ಮನುಷ್ಯನಿಗೆ ಅನುಕೂಲವಾಗುವಂಥ ವಾತಾವರಣವನ್ನು ಸೃಷ್ಟಿ ಮಾಡಲು ಆಗುವುದಿಲ್ಲ. ಅದಕ್ಕೆ ಏನಾಗ್ತದೆ, ಅಣೆಕಟ್ಟುಗಳನ್ನು ಅವಶ್ಯಕತೆ ಬಿದ್ದಲ್ಲಿ ಕಟ್ಟೋದು. ಈ ನೋಡಿ, ಈ ನದಿ ಕೂಡ ಒಂದು ಮಂತ್ರಾಲಯದ ಹತ್ತಿರ ರಾಯರು ತಪಸ್ಸು ಮಾಡಿದಂತಹ ಸ್ಥಳ, ನೆಲೆಸಿರುವಂಥ ಸ್ಥಳ ಬಿಚ್ಚಾಲಿಯಲ್ಲೇ ನೀವು ಈ ನೋಡ್ತಾ ಇದ್ದೀರಲ್ಲ, ಅಂದರೆ ನಡುಗಡ್ಡೆ, ಅಂದರೆ ಯಾವ ಒಂದು ನದಿಗಳ ಪಕ್ಕಕ್ಕಿರುವಂತಹ ದೇವಸ್ಥಾನಗಳು ಸಹಜವಾಗಿ ಮುಳುಗಡೆ ಆಗುವಂಥ ಒಂದು ಸನ್ನಿವೇಶವನ್ನು ನಾವು ನೋಡ್ತಾ ಇದ್ದೀವಿ. ಹೀಗೆ ವಿಡಿಯೋ ನೋಡ್ತಾ ಇರಿ ಹೆಚ್ಚಿನ ಮಾಹಿತಿಗಾಗಿ. ಧನ್ಯವಾದಗಳು.